ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಪೋಷಣ್ ಅಭಿಯಾನ ಬಳ್ಳಾರಿ ಜಿಲ್ಲೆಯ ಸಿರಗುಪ್ಪ ತಾಲೂಕಿನಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದೆ. ಅಂಗನವಾಡಿ ಕಾರ್ಯಕರ್ತೆಯರು ಗರ್ಭಿಣಿ, ಬಾಣಂತಿಯರ ಮನೆ ಮನೆಗೆ ಪೌಷ್ಟಿಕಾಂಶ ಆಹಾರ ನೀಡುವುದರ ಜೊತೆಗೆ ಅದರ ಸೇವನೆಯಿಂದ ತಾಯಿ ಹಾಗೂ ಮಗುವಿನ ಆರೋಗ್ಯದ ಕುರಿತು ಜಾಗೃತಿ ಮೂಡಿಸುವ ಕೆಲಸದಲ್ಲಿ ನಿರತರಾಗಿದ್ದಾರೆ.
ಇವೆಲ್ಲ ಗ್ರೂಪ್ನ ಸೇರಿಸಿ ಮಗುಗೆ ಆಹಾರ ತಯಾರು ಒಂದ ಕೊಡಂಗಿಲ್ಲ, ಎಲ್ಲವನ್ನು ತೋರಿಸ್ಬೇಕು.
ನಮ್ಮ ಮನೆ
ದೂರದರ್ಶನದೊಂದಿಗೆ ಗರ್ಭಿಣಿ ರುಕ್ಸಾನಾ ಬಾನು, ಅಂಗನವಾಡಿಗೆ ಊಟಕ್ಕೆ ತೆರಳಲು ಬಿಸಿಲು ಹಾಗೂ ಕಷ್ಟಕರವಾಗಿತ್ತು. ಇದೀಗ ಮನೆಗೆ ಧಾನ್ಯಗಳನ್ನು ನೀಡುವುದರಿಂದ ಬಿಸಿಯಾಗಿ ಆಹಾರ ತಯಾರಿಸಿಕೊಳ್ಳುತ್ತಿದ್ದೇವೆ. ತಮ್ಮ ಹಾಗೂ ಮಗುವಿನ ಆರೋಗ್ಯ ಉತ್ತಮವಾಗಿದೆ ಎಂದರು.
ಕಷ್ಟ ಆಗ್ತದಲ್ಲ, ಮನೆಯಲ್ಲೇ ಮಾಡ್ಕೊಂಡು ತಿಂತಿದ್ದೀವಿ ಸರ್. ಮೊಟ್ಟೆ 10 ತಿಂಗಳಿಗೆ 2 ಸರಿ ಕೊಡ್ತಾರೆ ಸರ್. 15 ದಿವ್ಸಕ್ಕೆ ಒಂದು ಸರಿ ಕೊಡ್ತಾರೆ, 13 ದಿವ್ಸಕ್ಕೆ ಒಂದು ಸರಿ ಕೊಡ್ತಾರೆ ಸರ್.
ಗರ್ಭಿಣಿ ಶ್ರೀದೇವಿ, ಕಳೆದ ಒಂದು ತಿಂಗಳಿನಿಂದ ಅಂಗನವಾಡಿ ಕಾರ್ಯಕರ್ತೆಯರು ಮನೆಗೆ ಪೌಷ್ಟಿಕಾಂಶ ಆಹಾರ ತಲುಪಿಸುತ್ತಿದ್ದಾರೆ.
ನಾನು
ಇದು ಉತ್ತಮ ಯೋಜನೆಯಾಗಿದ್ದು, ಈಗ ತಾವು ಆರೋಗ್ಯದಿಂದಿರುವುದಾಗಿ ಹೇಳಿದರು.
ಎಲ್ಲ ಆರೋಗ್ಯವಾಗಿದ್ದೀನಿ. ಹಾಲಿನ ಪುಡಿ, ಸಕ್ಕರೆ, 1.5 ಕೆಜಿ ಅಕ್ಕಿ ಎಲ್ಲ ಕೊಡ್ತಾ ಇದ್ದಾರೆ. ಅದರಿಂದ ಪೌಷ್ಟಿಕಾಂಶ ಎಲ್ಲ ನನಗೆ ಚೆನ್ನಾಗಿದೆ, ಬ್ಲಡ್ ಎಲ್ಲ ಇಂಪ್ರೂವ್ ಆಗ್ತಾ ಇದೆ.
ಮತ್ತೋರ್ವ ಹಿರಿಯ ಮಹಿಳೆ ಮುಮ್ತಾಜ್, ತಮ್ಮ ಗರ್ಭಿಣಿ ಮೊಮ್ಮಗಳಿಗೆ ಅಂಗನವಾಡಿ ಕಾರ್ಯಕರ್ತರು ಮನೆಗೆ ಆಹಾರ ಧಾನ್ಯ ತಲುಪಿಸುತ್ತಿರುವುದು ಗರ್ಭಿಣಿಯ ಆರೈಕೆಗೆ ನೆರವಾಗಿದೆ ಎಂದು ತಿಳಿಸಿದರು.
ಮತ್ತು ರೇಷನ್ ಬಂದೈತೆ ಅಲ್ಲ, ಮತ್ತು ಅದೇ ಅಡುಗೆ ಮಾಡ್ತೀವಿ. ಒಂದು ದಿವಸ 2 ದಿನ ಆಗ್ತೈತೆ. ಎಲ್ಲರೂ ಕರೆದು ನಮ್ಮ ಮನ್ಯಾಗ ಅಡ್ಗ್ಯಾಗ ಊಟ ಮಾಡ್ತಾರೆ. ಇದೇ ಮಾಡಿ ಕೊಡ್ತೀವಿ ಎಲ್ಲ. ಅದು ಹಾಲು ಕೊಡ್ತೇವೆ, ಎಲ್ಲ ಶಕ್ತಿ ಕೊಟ್ಟಾರ, ಒಳ್ಳೆಯ ಕೆಲಸ ಐತೆ.
ಅಂಗನವಾಡಿ ಕಾರ್ಯಕರ್ತೆ ಕಲಾವತಿ, ಈ ಹಿಂದೆ ಗರ್ಭಿಣಿ ಬಾಣಂತಿಯರಿಗೆ ಅಂಗನವಾಡಿ ಕೇಂದ್ರಗಳಲ್ಲಿ ಊಟದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಆದರೆ ಈಗ ಅವರ ಮನೆಗೆ ಆಹಾರ ಪದಾರ್ಥಗಳನ್ನು ತಲುಪಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಅದೇ ಇದು ಒಂದು 500 ಗ್ರಾಮ್ ಹಾಲು ಪುಡಿ ಕೊಡ್ತಾಯಿದ್ದೀವಿ ಸರ್. 1 ಕೆಜಿ 950 ಗ್ರಾಮ್ ಅಕ್ಕಿ ಸರ್. 1 ಕೆಜಿ 500 ಗ್ರಾಮ್ ಗೋಧಿ ಸರ್. ಆಮೇಲೆ ಬೇಳೆ, ಮಸಾಲೆ ಪುಡಿ, ಮೊಟ್ಟೆ ಕೊಟ್ಟು.
ಅಂಗನವಾಡಿ ಮೇಲ್ವಿಚಾರಕಿ ಎಎನ್ ಮಹಾದೇವಿ, ನಗರದಲ್ಲಿ 42 ಅಂಗನವಾಡಿ ಕೇಂದ್ರಗಳಿದ್ದು, ಪ್ರತಿ ವಾರ್ಡ್ಗಳ ಗರ್ಭಿಣಿಯರಿಗೆ ನಿಯಮಿತವಾಗಿ ಆಹಾರ ಪದಾರ್ಥಗಳನ್ನು ನೀಡುವ ಮೂಲಕ ಅವರ ಆರೋಗ್ಯದತ್ತ ಗಮನ ಹರಿಸಲಾಗುತ್ತಿದೆ ಎಂದರು.
ಒಂದು ಇದು ಪುಷ್ಟಿ ಪಾಕೆಟ್ ಅಂತೇಳಿ ಬರುತ್ತೆ ಸರ್, ಆ ರೆಡಿಮೇಡ್ ಫುಡ್ ಇದೆಲ್ಲ ಅದನ್ನು. ಆಮೇಲೆ ಒಂದು ಮಿಲೆಟ್ ಲಾಡ್ ಅಂತೇಳಿ ಬರುತ್ತೆ, ಆಮೇಲೆ ಸಕ್ಕರೆ, ಹಾಲು ಪೌಡ್ರು, ಆಮೇಲೆ 1 ಕೆಜಿ ಬೆಲ್ಲನ ನಾವು ಮನೆಗೆ ವಿತರಣೆ ಮಾಡ್ತೀವಿ ಸರ್ 6 ತಿಂಗಳಿಂದ 3 ವರ್ಷದ ಮಕ್ಕಳಿಗೆ.
ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಜಿ ಪ್ರದೀಪ್, ತಾಲೂಕಿನಲ್ಲಿ 325 ಅಂಗನವಾಡಿ ಕೇಂದ್ರಗಳಿದ್ದು, ಅದರಲ್ಲಿ 5610 ಗರ್ಭಿಣಿಯರಿದ್ದಾರೆ. ಅವರಿಗೆ ಅಂಗನವಾಡಿ ಕೇಂದ್ರದಿಂದ ಆಹಾರ ನೀಡಲಾಗುತ್ತಿದೆ. ಕೇಂದ್ರಕ್ಕೆ ಬರಲಾಗದವರಿಗೆ ಅವರ ಮನೆಗೆ ಧಾನ್ಯಗಳನ್ನು ತಲುಪಿಸುವ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು.
ಪದಾರ್ಥಗಳನ್ನು, ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ಅವರ ಮನೆಗೆ ತಲುಪಿಸಿ ತಾಯಿ ಮತ್ತು ಮಗುವಿನ ಆರೋಗ್ಯದಲ್ಲಿ ನಮ್ಮ ಇಲಾಖೆ ಕಾಳಜಿ ವಹಿಸಿ ಅದನ್ನು ನಾವು ಪಾಲನೆ ಮಾಡ್ತಾ ಇದ್ದೀವಿ ಸರ್.